ಸ್ವಲ್ಪ ಹುಡಿಯಾಗಿ ಸ್ವಲ್ಪ ನೀರು ನೀರಾಗಿದೆ, ಅದಕ್ಕೆ ಸ್ವಲ್ಪ ಜೋನಿ ಬೆಲ್ಲ ಹಾಕಿದ್ರೆ ಆಯ್ತು, ಸಾಕಾ?
ಹಾ, ಸಾಕು ಸಾಕು.
ಈಗ ಶ್ರೀಧರ, ನಿಮ್ಮ ಮನೆಯಲ್ಲಿ ಆಗುವಂತ ಹೆಚ್ಚಿನ ಕುಂಬಳಕಾಯಿಯನ್ನು ನೀವು ಈ ಜ್ಯೂಸಿಗೆ ಉಪಯೋಗ ಮಾಡ್ತಿದ್ದೀರಾ?
ಹ್ಮ್, ಹೌದೌದು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ? ಇಲ್ಲಿ ಬೂದು ಕುಂಬಳ ಕಾಯಿ ಇದೆ, ಇದರದ್ದು ಜ್ಯೂಸ್ ಮಾಡುವಂಥದ್ದು ಮತ್ತು ಟೇಸ್ಟಿಯಾಗಿ ಮಾಡುವಂಥದ್ದು. ಮೊದಲು ನೋಡು, ಆದ್ಯನಿಗೆ ಕೊಡುವ ಫಸ್ಟಿಗೆ ಕುಡೀರಿ, ಹೇಗೆ ಉಂಟು? Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇದೊಂದು ವಿಶೇಷವಾಗಿರುವಂಥ ವಿಡಿಯೋ, ಇದು ತುಂಬ ರೇರ್ ಆಗಿರುವಂಥದ್ದು. ನಾನು ಇಷ್ಟರವರೆಗೆ ಒಂದು ನೂರ ಹತ್ರ ಹತ್ರ ವಿಡಿಯೋಗಳನ್ನು ಈ ಚಾನಲ್ ಹಾಕಿದ್ದೇನೆ. ಆದರೆ ಈ ವಿಡಿಯೋ ಮತ್ತು ಆ ವಿಡಿಯೋಗೆ ತುಂಬ ಡಿಫ್ರೆನ್ಸ್ ಇದೆ. ಮತ್ತು ಈ ಈ ವಿಡಿಯೋದ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ಗಳು ಬೇರೆ ಬೇರೆ ಕುಕ್ಕಿಂಗ್ ಚಾನಲ್ಗಳಲ್ಲಿ ನೀವು ಕೇಳಿದರೆ ಎಲ್ಲವೂ ಕೂಡ ಸಿಗ್ತದೆ. ಆದರೆ ಇವತ್ತು ನಾನು ಯಾಕೆ ತೋರಿಸಿದಂದರೆ ಇದು ಕೃಷಿಕನಿಗೆ ಅತ್ಯಂತ ಸುಲಭ ಆಗಿರುವಂಥದ್ದು. ಸಹಜವಾಗಿ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು, ಇದು ಬೂದು ಕುಂಬಳಕಾಯಿ ಅಂತೇಳಿ. ನಾನಿವತ್ತು ನಮ್ಮ ಲಾಯ್ಲದ ಪಕ್ಕದ ಶ್ರೀಧರ ಪೂಜಾರಿ ಅವರ ಮನೆಯಲ್ಲಿದ್ದೇನೆ. ಒಂದ್ಸಲ ನಾನು ತರಕಾರಿ ಅಂಗಡಿಗೆ ಹೋದಾಗ, ನಮ್ಮ ಸ್ನೇಹಿತರ ಅಂಗಡಿಗೆ ಹೋದಾಗ ಅವರು ನನಗೆ ಬೂದು ಕುಂಬಳ ಎಲ್ಲಾದರೂ ಸಿಕ್ಕಿದರೆ ಬೇಕು ಅಂತ ಹೇಳಿದರು. ಆಗ ನಾನು ತಕ್ಷಣಕ್ಕೆ ಶ್ರೀಧರಣ್ಣನಿಗೆ ಫೋನ್ ಮಾಡಿದೆ, ಬೂದು ಕುಂಬಳ ನಿಮ್ಮ ಮನೆಯಲ್ಲಿ ಉಂಟಲ್ಲ ಕೊಡ್ತೀರಾ ಅಂತ. ಆಗ ಅವ್ರು ಹೇಳಿದರು, ಇಲ್ಲ ನಾವು ಅದನ್ನು ಕೊಡೋದಿಲ್ಲ, ಅದು ಅತ್ಯಂತ ಅಮೂಲ್ಯ ಆಗಿರುವಂಥದ್ದು, ಸಾವಯವ ರೀತಿಯಲ್ಲಿ ಬೆಳೆದಿರುವಂಥದ್ದು, ಅದರಲ್ಲಿ ಜ್ಯೂಸ್ ಮಾಡಿ ನಾವು ಅದನ್ನು ಮನೆಯವರೆಲ್ಲ ಕುಡಿತೇವೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಹೊರಗಡೆ ಎಲ್ಲ ಕುಂಬಳಕಾಯಿಯನ್ನು ಮಾರಾಟ ಮಾಡಿ ಕೆಮಿಕಲ್ ಹಾಕಿರುವಂಥ ಆಲೂಗಡ್ಡೆ, ಕೆಮಿಕಲ್ ಹಾಕಿರುವಂಥ ಬೀನ್ಸ್, ಕೆಮಿಕಲ್ ಹಾಕಿರುವಂಥ ಇನ್ಯಾವುದೋ ಪೇಟೆಯ ತರಕಾರಿಗಳನ್ನು ತಂದು ನಾವು ತಿಂತೇವೆ. ಆದರೆ ಅತ್ಯಂತ ಸಾವಯವ ಮತ್ತು ಅತ್ಯಂತ ಕಡಿಮೆ ಖರ್ಚಿಗೆ ರೇಟಲ್ಲಿ ಸಿಗುವಂಥ ಬೂದು ಕುಂಬಳಕಾಯಿಯನ್ನು ಹೇಗೆ ಉಪಯೋಗ ಮಾಡುವುದು ಅಂತ ನಮ್ಗೆ ಗೊತ್ತಿಲ್ಲ. ಅಂತ ಒಂದು ಸ್ಪೆಷಾಲಿಟಿಯನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಇಲ್ಲಿ ಬೂದು ಕುಂಬಳಕಾಯಿ ಇದೆ, ಇದರದ್ದು ಜ್ಯೂಸ್ ಮಾಡುವಂಥದ್ದು ಮತ್ತು ಟೇಸ್ಟಿಯಾಗಿ ಮಾಡುವಂಥದ್ದು. ಮೊದಲು ಈ ರೀತಿ ಕಟ್ಟಿಂಗ್ನ ಮಾಡ್ಕೊಳ್ಬೇಕು. ನೋಡಿ, ಸಣ್ಣ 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 ಪೀಸನ್ನು ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ಮಿಕ್ಸಿಯಲ್ಲಿ ಕಟ್ಟಿಂಗ್ ಮಾಡಲಿಕ್ಕೆ ಇರುವಂಥದ್ದು. ಅದರಲ್ಲಿ ಉಳಿದಿರೋ ಪಾರ್ಟ್ ಇದೆ ನೋಡಿ, ಈ ಪಾರ್ಟ್ ಇದು ಪಲ್ಯಕ್ಕೆ ತುಂಬ ಚೆನ್ನಾಗಾಗುತ್ತೆ, ಇದನ್ನು ಪಲ್ಯ ಕೂಡ ಮಾಡ್ಬೋದು ಇದರ. ಆಮೇಲೆ ಇದಕ್ಕೆ ಬೇಕಾಗಿರುವಂಥದ್ದು ಬೆಲ್ಲ, ಸಾವಯವ ಆಗಿರುವಂಥ ಬೆಲ್ಲ. ಇವರು ಜೋನಿ ಬೆಲ್ಲವನ್ನು ಉಪಯೋಗ ಮಾಡ್ತಾರೆ, ಇದು ಸಾವಯವ ಭಾಗದಲ್ಲಿ ಇರುವಂಥದ್ದು. ಹೆಚ್ಚಾಗಿ ಶಿರಸಿ ಭಾಗದಲ್ಲಿ, ಉತ್ತರ ಕನ್ನಡ ಭಾಗದಲ್ಲಿ ಇದು ಹೆಚ್ಚು ಉಪಯೋಗ ಮಾಡುವಂಥದ್ದು. ಮತ್ತೊಂದು ಮಿಕ್ಸಿ ಬೇಕು, ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ಇರಲಿ ಅಂತೇಳಿ, ಹೆಲ್ತ್ ಚೆನ್ನಾಗಿದ್ರೆ ಕೋಲ್ಡ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಐಸನ್ನು ರೆಡಿ ಮಾಡ್ಕೋಬೇಕು. ಹೇಗೆ ಮಾಡೋದು ಅಂತೇಳಿ ಅದನ್ನು ತೋರಿಸ್ತೇವೆ ನಾವು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇರೆ ಏನೇನು ಮಿಕ್ಸ್ ಮಾಡ್ತೇವೆ ಅಂತೇಳಿ. ಸಣ್ಣದಾಗಿರುವಂಥದ್ದು ಸ್ವಲ್ಪ ಶುಂಠಿ, ಏಲಕ್ಕಿ ಇದನ್ನೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟಿ ಆಗಿರ್ತದೆ. ಸೂಪರ್ ಆಗಿರುವಂಥ ಕುಂಬಳಕಾಯಿಯ ಒಂದು ಜ್ಯೂಸನ್ನು ನಿಮ್ಗೆ ಈಗ ತೋರಿಸ್ತೇನೆ. ಈಗ ಶ್ರೀಧರ, ನಿಮ್ಮ ಮನೆಯಲ್ಲಿ ಆಗುವಂಥ ಹೆಚ್ಚಿನ ಕುಂಬಳಕಾಯಿಯನ್ನು ನೀವು ಈ ಜ್ಯೂಸಿಗೆ ಉಪಯೋಗ ಮಾಡ್ತಿದ್ದೀರಾ?
ಹ್ಮ್, ಹೌದೌದು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಪೇಟೆಯಿಂದ ಸಹ ತಂದು ನಾವು ಮಾಡ್ತಾ ಇದ್ದೇವೆ ಇಲ್ಲಿ.
ಹೌದಾ?
ಹಾ, ಇವಾಗ ನಮ್ಮ ಹತ್ರ ಉಂಟು.
ಹಾ
ಮೊದಲೆಲ್ಲ ಪೇಟೆಯಿಂದ ಕೂಡ ತಂದು ನಾವು ಜ್ಯೂಸ್ ಎಲ್ಲ ಮಾಡ್ತಾ ಇದ್ದೇವೆ.
ಹಾ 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 ಕೊಡಿ ಕೊಡಿ ಕೊಡಿ. ಸ್ವಲ್ಪ ಏಲಕ್ಕಿಯನ್ನು ಹಾಕ್ತೀರಲ್ಲ?
ಆ, ಏಲಕ್ಕಿ, ಶುಂಠಿ, ಮತ್ತೆ ಹಾ ಸ್ವಲ್ಪ ಮತ್ತೆ ಸ್ವಲ್ಪ ಬೆಲ್ಲ ಹಾಕ್ಬೇಕು, ಜೋನಿ ಬೆಲ್ಲ ಹಾಕ್ಬೇಕು.
ಹಾ, ಏಲಕ್ಕಿ ಶುಂಠಿ ಹಾಕ್ತೀರಿ. ಹಾ ಹಾ, ಬೆಲ್ಲ, ಜೋನಿ ಬೆಲ್ಲ. ನೋಡಿ, ಅದು ಸಣ್ಣ ಶುಂಠಿ ಪೀಸ್. ಇವರದ್ದು ಕೈ ತೋಟದೊಂದು ಭಾರಿ ಒಳ್ಳೆ ವಿಡಿಯೋ ಇದೆ, ಅದನ್ನು ನೋಡಿ. ಈ ಶುಂಠಿ ಪೀಸನ್ನು ಹಾಕ್ತಾರೆ, ಮಿಕ್ಸಿಗೆ ಹಾಕಿದಾಯ್ತಲ್ಲ?
ಮಿಕ್ಸಿಗೆ ಹಾಕಿ ಸ್ವಲ್ಪ ಶುಂಠಿ ಮತ್ತೆ ಐಸ್ ಹಾಕ್ಬೇಕು ಸ್ವಲ್ಪ.
ಹಾ ಹಾ, ಒಂದು ಕೋಲ್ಡ್ ಬರಲಿಕ್ಕೆ.
ಕೋಲ್ಡ್ ಬರಲಿಕ್ಕೆ.
ಹಾ, ಆ ಶುಂಠಿಗೆ ಅದಕ್ಕೆ ಹಾಕ್ಬೇಕಾ?
ಮತ್ತೆ ಏಲಕ್ಕಿ ಇದಕ್ಕೆ ಹಾಕ್ಬೇಕು.
ಇದನ್ನು ಕಟ್ ಆಗ್ತದೆ, ಇದು ಹಾಕ್ಬೇಕಾ?
ಆಗ್ತದೆ ಆಗ್ತದೆ.
ಹಾ, ಏಲಕ್ಕಿ ಎಷ್ಟು ಹಾಕ್ಬೇಕು?
ಏಲಕ್ಕಿ ಒಂದು ಸ್ವಲ್ಪ ಹಾಕಿ, ಸಣ್ಣ ಟೇಸ್ಟಿಗೆ.
ಸಣ್ಣ ಟೇಸ್ಟಿಗೆ.
ಹಾಂ ಹಾಂ ಅಷ್ಟು ಸಾಕು.
ಇದು ಇಷ್ಟು ಸಾಕಾ? ಬೇರೆ ಏನು ಹಾಕ್ಬೇಕು?
ಬೇರೆ ಇನ್ನು ಐಸ್ ಹಾಕ್ಬೇಕು.
ಎರಡು ಪೀಸ್ ಐದು ಪೀಸ್ ಹಾಕಿ ಹಾಕ್ತೀರಾ? ಅದೇನು ಸಮಸ್ಯೆ ಆಗೋದಿಲ್ಲ ಲಟ ಲಟ ಅಂತ ಹೇಳಿ.
ಏನಾಗುದಿಲ್ಲ ಏನಾಗುದಿಲ್ಲ.
ಸ್ವಲ್ಪ ಹುಡಿಯಾಗಿ ಸ್ವಲ್ಪ ನೀರು ನೀರಾಗಿದೆ, ಅದಕ್ಕೆ ಸ್ವಲ್ಪ ಜೋನಿ ಬೆಲ್ಲ ಹಾಕಿದ್ರೆ ಆಯ್ತು. ಸಾಕಾ?
ಹಾ ಸಾಕು ಸಾಕು.
ಹೆಚ್ಚಾದ್ರೆ ಪಾಯಸದಾಗೆ ಆಗ್ಬೋದಲ್ಲ.
ಹೌದು
ಕೆಮಿಕಲ್ ಬೆಲ್ಲ ಹಾಕಬೇಡಿ ಇದಕ್ಕೆ, ಯಾಕಂದ್ರೆ ನಾವು ಇದನ್ನು ಆರೋಗ್ಯಕ್ಕೆ ಅಂತ ಮಾಡೋದು.
ಹೌದೌದು.
ಪುನಃ ಕೆಮಿಕಲ್ ತಿನ್ನೋದು. ಹಾಂ, ಜ್ಯೂಸ್ ರೆಡಿ ಆಯಿತು.
Juice ready.
ಹಾಂ, ಹಾಕಿ ನೋಡು ಲೋಟಕ್ಕೆ. ಹ್ಞೂ, ಅದೇನಿಗೆ ಸಾಕಷ್ಟು. ಹಾಂ ನೋಡು, ಅದೇನಿಗೆ ಕೊಡುವ ಫಸ್ಟಿಗೆ ಕುಡೀರಿ. ಹೇಗೆ ಉಂಟು? ಹಾಂ, ಸೂಪರ್ ಅಂತೇಳಿ. ಸೂಪರ್ ಉಂಟಾ? ಹಾಂ ಹೇಳಿ ಸೂಪರ್ ಅಂತೇಳಿ. ಇದಕ್ಕಿಂತ ಮೊದಲು ನೀವು ಆದ್ಯನಿಗೆ ಇದನ್ನು ನಾವು ಕೊಟ್ವಿ. ಕೊಟ್ಟಾಗ ಹೇಗಿದೆ ಅಂತ ಹೇಳಿದಾಗ ಏನು ರೆಸ್ಪಾನ್ಸ್ ಮಾಡಲಿಲ್ಲ, ನೀವು ನೋಡಿರ್ಬೋದು. ಯಾಕಂದ್ರೆ ಮಕ್ಕಳು ಸತ್ಯ ಆಗಿರೋದನ್ನ ಹೇಳ್ತಾರೆ, ನಮಗೆ ವಿಡಿಯೋಗೆ ಬೇಕು ಅಂತ ಹೇಳಿ ಅವರೇನು ಸೂಪರ್ ಆಗಿದೆ ಅಂತ ಹೇಳಲ್ಲ. ಯಾಕೆಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ಶುಂಠಿ ಹೆಚ್ಚಾಗಿದೆ, ಹಾಗೆ ನಮಗೆ ಖುಷಿ ಆಗತ್ತೆ.
ಹೌದು
ಈ ಗಂಟ್ಲಿಗೆ ಇನ್ನೊಂದಕ್ಕೆ ಈ ಕೋಲ್ಡ್ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಆ ಮಕ್ಕಳಿಗೆ ಅದು ಸ್ವಲ್ಪ ಹೆಚ್ಚು ಖಾರ ಅಂತ ಅನ್ನಿಸ್ತದೆ.
ಹೌದು
ಹಾಗಾಗಿ ಅವ್ರ ಮಕ್ಕಳು ಸತ್ಯವನ್ನ ಹೇಳ್ತಾರೆ ಅಲ್ಲ.
ಹೌದು ಹೌದು.
ಆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಒಳ್ಳೇದು.
ಏನ್ ಏನಿದೆ ನಿಮ್ಗೆ, ಏನ್ ಅನ್ಸತ್ತೆ ಇದ್ರ ಬೆನಿಫಿಟ್ ಏನು?
ಆರೋಗ್ಯ ಒಳ್ಳೇದಂದ್ರೆ ನಮ್ಗೆ ನಮ್ಮ ರಕ್ತದಲ್ಲಿ ಮತ್ತೆ ಹೊಟ್ಟೆಯಲ್ಲಿ ಏನಾದ್ರು ಬೇಡದ ಸಮಸ್ಯೆ ಇರ್ತದೆ, ಅದೆಲ್ಲ ಕ್ಲೀನ್ ಆಗ್ತದೆ ಅಂತ ಹೇಳ್ತಾರೆ ಇದರಲ್ಲಿ.
ಹ್ಮ್ ಹಾ ಹ್ಮ್ ಹ್ಮ್
ನಮ್ಗೆ ಹಾಗೆ ಎಲ್ಲ ಉಲ್ಲಾಸ ಆಗ್ತದೆ. ಮತ್ತೆ ಮರುದಿನ ಏಳುವಾಗ ಬೆಳಿಗ್ಗೆ ಒಳ್ಳೇದಾಗಿದೆ ಆಗಿದೆ.
ಹಾ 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 ನಿಮ್ಗೆ ಒಳ್ಳೇದಾಗಿದೆ, ಮನೆಯವರಿಗೆಲ್ಲ ಒಳ್ಳೇದಾಗಿದೆ ಹಾ ಅಲ್ವಾ?
ಹೌದೌದು, ನಾವು ಮಾಡ್ತಾ ಇರ್ತೇವೆ. ಹೌದೌದು.
ಹಾಗೆ ನೀವು ಮನೆಯಲ್ಲಿ ಯಾರ್ಯಾರು ಇದನ್ನು ಕುಂಬಳಕಾಯಿಯನ್ನು ಬೆಳೆಸ್ತೀರಿ, ಇದಕ್ಕೆ ಒಂದು ಸ್ಕ್ವೇರ್ ಫೀಟ್ ಇದ್ರೆ ಸಾಕು ಜಾಗ ಅಲ್ವಾ?
ಸಾಕು ಸಾಕು.
ಬಳ್ಳಿಯನ್ನು ಎಲ್ಲಾದ್ರೂ ಹಬ್ಬಿಸಿದ್ರೆ ಆಯ್ತು, ಅದನ್ನು ಉಪಯೋಗ ಮಾಡಿ.
ಆಯ್ತು.
ಇಲ್ಲಾಂದ್ರೆ ಸಿಟಿಯಲ್ಲಿ ಸಿಗುವ ಕುಂಬಳಕಾಯಿ ಕೂಡ ಇದನ್ನು ಯಾರು ಘಟ್ಟದಿಂದ ಬಂದಿರುವಂತದ್ದಲ್ಲ. ಘಟ್ಟದಿಂದ ಬಂದಿರುವಂತ ಹೇಳಿದ್ರೆ ಬಯಲುಸೀಮೆ ಕಡೆಯಿಂದ ಕಮರ್ಷಿಯಲ್ ಆಗಿ ಬೆಳೀತಾರೆ ಕೆಮಿಕಲ್ ಹಾಕಿ.
ಹಾ ಅದಲ್ಲ.
ಅದಲ್ಲ, ಇಲ್ಲಿ ಲೋಕಲ್ ಕುಂಬಳಕಾಯಿ ಬರ್ತಲ್ಲ, ಅದನ್ನು ತಗೊಂಡೋದ್ರೆ ಅದು ಸಾವಯವನ ಇರ್ತದೆ, ಅದು ತುಂಬಾ ಚೆನ್ನಾಗಾಗತ್ತೆ.
ಹೌದು.
ಅದರಿಂದಾಗಿ ಇದಕ್ಕಿಂತ ಇನ್ನೂ ರಂಗರಂಗಿನ ಜ್ಯೂಸ್ ಬೇಕಾದ್ರೆ ಕುಂಬಳಕಾಯಿ ಜ್ಯೂಸ್ ಅಂತ ಹೇಳಿ ಹೊಡೆದ್ರೆ ಸಾಕು ಯೂಟ್ಯೂಬ್ ಅಲ್ಲಿ ಅಲ್ಲ.
ಹಾ ಹೌದು.
ಬೇರೆ ಕುಕ್ಕಿಂಗ್ ಚಾನಲ್ಗಳಿದೆ, ತುಂಬಾ ಬರ್ತದೆ. ಹಾಗೆ ನಾವೊಂದು ಬೇಸಿಕಲಿ ಆಗಿ ಒಂದು ಜ್ಯೂಸ್ ಹೇಗೆ ಮಾಡ್ಬೋದು ಅಂತೇಳಿ ತೋರಿಸಿದ್ದೇವೆ. ನೀವು ಅದನ್ನು ಪ್ರಯತ್ನ ಮಾಡಿ ಮತ್ತು ಇದನ್ನು ಎಲ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಎಲ್ಲ ವಿಡಿಯೋಗಳನ್ನು ಬೆಂಬಲಿಸಿ.